ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಸಜಾತಿಯ ಒತ್ತಕ್ಷರಗಳ ಬಗ್ಗೆ ಅಧ್ಯಯನ ಮಾಡೋಣ. ಒತ್ತಕ್ಷರಗಳಲ್ಲಿ ಎರಡು ಪ್ರಕಾರಗಳು, ಸಜಾತಿಯ ಒತ್ತಕ್ಷರಗಳು ಹಾಗೂ ವಿಜಾತೀಯ ಒತ್ತಕ್ಷರಗಳು. ಈಗ ಸಜಾತಿಯ ಒತ್ತಕ್ಷರಗಳ ಬಗ್ಗೆ ನೋಡೋಣ. ಸಜಾತಿಯ ಒತ್ತಕ್ಷರಗಳು ಎಂದರೆ ಇವುಗಳ ಸಜಾತಿಯ ಒತ್ತಕ್ಷರಗಳನ್ನು ಸಜಾತಿಯ ಸಂಯುಕ್ತಾಕ್ಷರಗಳು ಎಂದು ಕೂಡ ಕರೆಯುತ್ತಾರೆ. ವಿಜಾತಿಯ ಒತ್ತಕ್ಷರಗಳನ್ನು ವಿಜಾತಿಯ ಸಂಯುಕ್ತಾಕ್ಷರಗಳು ಎಂದು ಕೂಡ ಕರೆಯುತ್ತಾರೆ. ಸಜಾತಿಯ ಸಂಯುಕ್ತಾಕ್ಷರ ಎಂದರೆ ಒಂದು ವ್ಯಂಜನಕ್ಕೆ ಅಂದ್ ಅದೇ ವ್ಯಂಜನವು ಸಜಾತಿಯ ಒತ್ತಕ್ಷರ ಎಂದರೆ ಒಂದು ವ್ಯಂಜನಕ್ಕೆ ಅದೇ ವ್ಯಂಜನವು ಸ್ವರದ ಜೊತೆ ಸೇರಿ ಆಗುವ ಅಕ್ಷರ. ಸಜಾತಿ ಒತ್ತಕ್ಷರ ಏನಪ್ಪ ಅಂದ್ರೆ ಒಂದು ವ್ಯಂಜನಕ್ಕೆ ಅದೇ ವ್ಯಂಜನವು ಸ್ವರದ ಜೊತೆ ಸೇರಿ ಆಗುವ ಅಕ್ಷರ ಅಥವಾ ಒಂದು ಅಕ್ಷರಕ್ಕೆ ಅದೇ ಅಕ್ಷರ ಒತ್ತಕ್ಷರವಾಗಿ ಬಂದರೆ ಅದಕ್ಕೆ ಸಜಾತಿಯ ಒತ್ತಕ್ಷರಗಳು ಎಂದು ಕರೆಯುತ್ತಾರೆ. ಒಂದು ಅಕ್ಷರಕ್ಕೆ ಅದೇ ಅಕ್ಷರವು ಒತ್ತಕ್ಷರವಾಗಿ ಬಂದರೆ ಅದಕ್ಕೆ ಸಜಾತಿಯ ಒತ್ತಕ್ಷರ ಎಂದು ಕರೆಯುತ್ತಾರೆ. ಈ ಸಜಾತಿಯ ಒತ್ತಕ್ಷರಗಳ ಕೆಲವೊಂದಿಷ್ಟು ಉದಾಹರಣೆಗಳನ್ನು ನೋಡೋಣ. ಒಂದನೇದು ಅಮ್ಮ. ಅಮ್ಮ, ಇಲ್ಲಿ ಅಮ್ಮ ಒಳಗ ಮ ಕ ಮದತ್ತ ಬತ್ತು. ಒಂದು ಅಕ್ಷರಕ್ಕೆ ಅದೇ ಅಕ್ಷರವು ಒತ್ತಕ್ಷರವಾಗಿ ಬಂದರೆ ಅದು ಸಜಾತಿ ಒತ್ತಕ್ಷರ ಅಮ್ಮ. ಅಪ್ಪ. ನೆಕ್ಸ್ಟ್ ಒನ್ ಅಕ್ಕ. ಇಲ್ಲಿ ಕ ಕ ಕ ಕ ದತ್ತನ ಬಂದೈತಿ, ಅದು ಸಜಾತಿಯ ಒತ್ತಕ್ಷರಗಳು. ಅಣ್ಣ. ಐದನೇದು ತಮ್ಮ. ಇಲ್ಲಿ ಮ ಕ ತಮ್ಮ ಎಕ್ಸಾಂಪಲ್ದಲ್ಲಿ ಮ ಕ ಮ ದತ್ತ ಬಂದೈತಿ, ಅದು ಸಜಾತಿಯ ಒತ್ತಕ್ಷರಗಳು. ಮುತ್ತು. ಇಲ್ಲಿ ತ ಕ ತ ದತ್ತನ ಬಂದೈತಿ, ಅದರಿಂದ ಇವು ಸಜಾತಿಯ ಒತ್ತಕ್ಷರಗಳು. ಮುತ್ತು. ಕಳ್ಳ. ಕಳ್ಳ. ಕುಳ್ಳ. ಳ ಳ ದತ್ತ ಬಂದೈತಿ, ಆದ್ದರಿಂದ ಇವು ಸಜಾತಿಯ ಒತ್ತಕ್ಷರಗಳು. ಅಣ್ಣ. ಅಣ್ಣ. ನೆಕ್ಸ್ಟ್ ಎಕ್ಸಾಂಪಲ್ ಸರ್, ಅನ್ನ. ಹತ್ತು. ಹತ್ತು. ಇವೆಲ್ಲವೂ ಸಜಾತಿಯ ಒತ್ತಕ್ಷರಗಳು. ಹತ್ತು. ಹಗ್ಗ. ಹಗ್ಗ. ಎರಡನೇದು. ಹನ್ನೆರಡನೇದು ಹತ್ತು ಹಗ್ಗ. ಒಂಬತ್ತು. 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 ನೆಕ್ಸ್ಟ್ ಒನ್ ಮತ್ತು. ಮತ್ತು. ನೆಕ್ಸ್ಟ್ ಒನ್ ಮತ್ತು.
ಹಕ್ಕಿ, ಕ ಕ ಕ ತುತ್ತ ಬಂದೈತಿ, ಹಕ್ಕಿ. ಅಕ್ಕಿ, ಅಕ್ಕಿ. ಹಕ್ಕು, ಹಕ್ಕು. ಹದಿನೇಳನೇದು ದೊಡ್ಡ, ದೊಡ್ಡ. ಹದಿನೆಂಟನೇದು ಕನ್ನಡಿ, ಕನ್ನಡಿ. ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಸಜಾತಿಯ ಒತ್ತಕ್ಷರಗಳು. ಸಜಾತಿಯ ಒತ್ತಕ್ಷರಗಳೆಂದರೆ ಒಂದು ಅಕ್ಷರಕ್ಕೆ ಅದೇ ಅಕ್ಷರವು ಒತ್ತಕ್ಷರವಾಗಿ ಬಂದರೆ ಅದಕ್ಕೆ ಸದಾ ಸಜಾತಿಯ ಒತ್ತಕ್ಷರ ಎಂದು ಕರೆಯುತ್ತಾರೆ. ಒಂದು ವ್ಯಂಜನಕ್ಕೆ ಅದೇ ವ್ಯಂಜನವು ಸ್ವರದ ಜೊತೆ ಸೇರಿ ಆಗುವ ಅಕ್ಷರ ಅದಕ್ಕೆ ಸಜಾತಿಯ ಒತ್ತಕ್ಷರಗಳು ಅಥವಾ ಸಜಾತಿಯ ಸಂಯುಕ್ತಾಕ್ಷರಗಳು ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಒನ್ ಹತ್ತೊಂಬತ್ತನೇದು ಚಿಕ್ಕ. ಇಪ್ಪತ್ತು ಬಟ್ಟೆ, ಬಟ್ಟೆ. ನೆಕ್ಸ್ಟ್ ಒನ್ ಸಣ್ಣ. ಇಲ್ಲಿ ನ ನದೊತ್ತನ ಬಂದಿದೆ, ಆದ್ದರಿಂದ ಇವು ಸಜಾತಿಯ ಒತ್ತಕ್ಷರಗಳಿಗೆ ಉದಾಹರಣೆಗಳಾಗಿವೆ. ಪುಟ್ಟ, ಪುಟ್ಟ. ನೆಕ್ಸ್ಟ್ ಒನ್ ಚಿಟ್ಟೆ, ಚಿಟ್ಟೆ, ಚಿಟ್ಟೆ. ಕಪ್ಪು, ಕಪ್ಪು. ನೆಕ್ಸ್ಟ್ ಕಪ್ಪು. ಅಜ್ಜಿ, ಅಜ್ಜ, ಅಜ್ಜಿ, ಅಜ್ಜ. ನೆಕ್ಸ್ಟ್ ಒನ್ ಅವ್ವ, ಅವ್ವ. ಗಟ್ಟಿ, ಗಟ್ಟಿ. ನೆಕ್ಸ್ಟ್ ಎಕ್ಸಾಂಪಲ್ ಸಾರ್ ಗಟ್ಟಿ. ನೆಕ್ಸ್ಟ್ ಒನ್ ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು ಗೆಜ್ಜೆ, ಗೆಜ್ಜೆ. ಮೂವತ್ತು ಕಟ್ಟು, ಕಟ್ಟು. ನೆಕ್ಸ್ಟ್ ಒನ್ ಕಟ್ಟು. ನುಗ್ಗು, ನುಗ್ಗು. ಹಗ್ಗ, ನುಗ್ಗು, ಹಗ್ಗ. ನೆಕ್ಸ್ಟ್ ಒನ್ ಅಟ್ಟ, ಅಟ್ಟ. ಚಿತ್ತ, ಅಟ್ಟ, ಚಿತ್ತ. ನೆಕ್ಸ್ಟ್ ಒನ್ ಪುಕ್ಕ, ಪುಕ್ಕ. ಮೊಗ್ಗು, ಮೊಗ್ಗು. ನೆಕ್ಸ್ಟ್ ಒನ್ ಕುಗ್ಗು, ಕುಗ್ಗು, ಹತ್ತು, ಕುಗ್ಗು, ಹತ್ತು. ನೆಕ್ಸ್ಟ್ ಎಕ್ಸಾಂಪಲ್ಸ್ ನೆಕ್ಸ್ಟ್ ಎಕ್ಸಾಂಪಲ್ಸ್ ಹತ್ತು ಆಗನ. ಗುಡ್ಡ, ಗುಡ್ಡ. ನೆಕ್ಸ್ಟ್ ಬಟ್ ಬೆಟ್ಟ, ಬೆಟ್ಟ. ನನ್ನ, ನನ್ನ, ನಮ್ಮ, ನಮ್ಮ. ಹಬ್ಬ, ಹಬ್ಬ. ಸೊಪ್ಪು, ಸೊಪ್ಪು. ಅಯ್ಯ, ಗತ್ತು, ಗುಮ್ಮ, ಹಣ್ಣು, ಹಣ್ಣು. ಮಕ್ಕಳು, ಮಕ್ಕಳು. ಚಿಕ್ಕ. ಇವೆಲ್ಲವೂ ಏನಪ್ಪ ಅಂದ್ರೆ ಸಜಾತಿಯ ಒತ್ತಕ್ಷರಗಳಿಗೆ ಉದಾಹರಣೆಗಳಾಗಿವೆ. ಸಜಾತಿಯ ಒತ್ತಕ್ಷರಗಳು ಒತ್ತಕ್ಷರಗಳಲ್ಲಿ ಎರಡು ಪ್ರಕಾರಗಳು: ಸಜಾತಿಯ ಒತ್ತಕ್ಷರಗಳು ಅಥವಾ ಸಜಾತಿಯ ಸಂಯುಕ್ತಾಕ್ಷರಗಳು, ವಿಜಾತಿಯ ಒತ್ತಕ್ಷರಗಳು ಅಥವಾ ವಿಜಾತಿಯ ಸಂಯುಕ್ತಾಕ್ಷರಗಳು. ಇವು ಏನಪ್ಪ ಅಂದ್ರೆ ಒತ್ ಸಜಾತಿಯ ಒತ್ತಕ್ಷರಗಳು. ಒಂದು ಅಕ್ಷರಕ್ಕೆ ಅದೇ ಅಕ್ಷರವು ಒತ್ತಕ್ಷರವಾಗಿ ಬಂದರೆ ಅದಕ್ಕೆ ಸಜಾತಿಯ ಒತ್ತಕ್ಷರ ಎಂದು ಕರೆಯುತ್ತಾರೆ. ಒಂದು ವ್ಯಂಜನಕ್ಕೆ ಅದೇ ವ್ಯಂಜನವು ಸ್ವರದ ಜೊತೆ ಸೇರಿ ಆಗುವ ಅಕ್ಷರಕ್ಕೆ ಸಜಾತಿಯ ಒತ್ತಕ್ಷರಗಳು ಎಂದು ಕರೆಯುತ್ತಾರೆ. ಎಲ್ಲ ವಿದ್ಯಾರ್ಥಿಗಳು, ಮಕ್ಕಳು ಇವುಗಳನ್ನು ನಿಮ್ಮ ನೋಟ್ಬುಕ್ನಲ್ಲಿ ಬರೆದುಕೊಳ್ಳಬೇಕು.